ಇಂಡಿ ತಾಲೂಕಿನ ಶ್ರೀ ಹಡಪದ ಅಪ್ಪಣ್ಣ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಶಾಲಾ ವಾರ್ಷಿಕ ಕ್ರೀಡಾಕೂಟದ ಪ್ರಶಸ್ತಿ ಸಮಾರಂಭ. ಹೌದು ವೀಕ್ಷಕರೇ, ಈ ಪ್ರಶಸ್ತಿ ಸಮಾರಂಭವು ಅತಿ ಅದ್ಧೂರಿಯಾಗಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಇಂಡಿ P S I Renuka H ಹಳ್ಳಿಯವರು ಆಗಮಿಸಿ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟರು. ತದನಂತರ ರೇಣುಕಾ ಎಚ್ ಹಳ್ಳಿ ಪಿ ಎಸ್ ಐ ಇಂಡಿಯವರು ಮಾತನಾಡುತ್ತಾ, ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕಾಗಿ ಮಕ್ಕಳು ಆಟಗಳು ಆಡಬೇಕು ಮತ್ತು ಕಾನೂನು ನಿಯಮಗಳು ಕುರಿತು ಉದ್ಘಾಟನಾ ಭಾಷಣ ನೆರವೇರಿಸಿದರು. ಅದರಂತೆ ಕ್ರೀಡೆ ಇಲ್ಲದೆ ಜೀವನ ಕೀಟ ತಿಂದ ಹುಳುವಿನಂತೆ ಎಂದು ಪ್ರಾಸ್ತಾವಿಕವಾಗಿ ಮುಖ್ಯ ಗುರುಮಾತೆಯಾದ ಭವಾನಿ ಎಂ ಗೌಡ್ ಅವರು ಮಾತನಾಡಿದರು. ಎಲ್ಲ ಅತಿಥಿ ಮಹೋದಯರನ್ನು ಗುರುಮಾತೆಯಾದ ಜಯಶ್ರೀ ಟಿ ಗೌಡ್ ಸ್ವಾಗತಿಸಿಕೊಂಡರು. ಎಸ್ ಬಿ ಹೂಗಾರ್ ಶಿಕ್ಷಕಿಯರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಎಂ ಎ ಚೌಗ್ಲೆ ಈ ಕಾರ್ಯಕ್ರಮಕ್ಕೆ ವಂದನಾರ್ಪಣೆಗೈದರು. ಇದೇ ಸಂದರ್ಭದಲ್ಲಿ ನಿರ್ಮಲಾ ನಾವಿ, ಸುಭಾಷ್ ನಾವಿ, ಭೀಮರಾಯಗೌಡ್ ಬಿರಾದಾರ್ ಅವರನ್ನು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಎಂಐ ಮತ್ತು ಆರ್ ಸಿ ಬಿ ತಂಡಗಳು ಸಮಗ್ರ ವೀರಾಗ್ರಣಿ ಪ್ರಶಸ್ತಿ ತಂಡ ಪಡೆದವು. ಶಾಲೆಯ ಅಧ್ಯಕ್ಷರಾದ ಸಂತೋಷ್ ಟಿ ಗೌಳಿ, ಉಪಾಧ್ಯಕ್ಷರಾದ ಶಿವಾನಂದ ಎಸ್ ನಾವಿ, ಸಿದ್ದು ಎಂ ನಾವಿ, ನಟರಾಜ್ ಎನ್ ಗವಳಿ, ಬಸವರಾಜ್ ಬಿ ನಾವಿ, ಧೂಳಪ್ಪ ಎಚ್ ನಾವಿ, ಶಕುಂತಲಾ ಎಸ್ ನಾವಿ ಹಾಗೂ ಆರ್ ರಾಠೋಡ್, ಆಡಳಿತದ ಅಧಿಕಾರಿಗಳಾದ ಪಂಡಿತ್ ಎಸ್ ಬಿರಾದಾರ್, ಮುಖ್ಯ ನಿರ್ವಹಣಾ ಅಧಿಕಾರಿಗಳಾದ ಸಿದ್ದರಾಮ್ ಅಪ್ತಾಗಿರಿ, ಮುಖ್ಯೋಪಾಧ್ಯಾಯರಾದ I S Rugi, A S Hunasagi ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ಮ ಅತಿಥಿಗಳು ಶುಭ ಹಾರೈಸಿದರು. ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪಾಲಕರು ಹರ್ಷವನ್ನು ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಅದೇ ರೀತಿಯಾಗಿ ಇಂಡಿ ಪಿ ಎಸ್ I ಆದ ರೇಣುಕಾ ಹಳ್ಳಿಯವರು ಏನು ಮಾತನಾಡಿದ್ದಾರೆ ವೀಕ್ಷಕರೇ, ನಾವು ನೀವು ಕೇಳೋಣ ಬನ್ನಿ.
ಸಿದ್ದೇಶ್ವರ ಸ್ವಾಮೀಜಿಯವರನ್ನ ಎನ್ನ ಹೃದಯದ ಮಂದಿರದಲ್ಲಿ ಸ್ಮರಿಸಿಕೊಳ್ಳು.
ಏಕದಂತ ಕರುಣಾಭರಣ ಪಾಲಿ.
ಹಾಗೂ ಎನ್ನ ತಂದೆ ತಾಯಿಯರನ್ನು ಮನದಲ್ಲಿ ಸ್ಮರಿಸಿ.
On the stage, first Chaitanya Lal Sangi, first rank, second Purti Korannanavar, and next I call U K G students on the dais.
ಇದೆಲ್ಲ ನೋಡಿ ಭಾಳ ಖುಷಿ ಅನಿಸ್ತದೆ ನಮಗೂ. ಎಲ್ಲ ಸಣ್ಣವ್ರಿದ್ದಾಗ ಹಿಂಗೆ ಕುಂತು ಸಾಲಿ ಕಲ್ತದೆಲ್ಲ ನೆನಪಾಯ್ತು ನಮಗೂ. ಇದೆಲ್ಲ ನೋಡಿದ್ರೆ ಒಂಥರ ಟೀಚರ್ ಆಗೋದು ಭಾಳ ಚಲೋ ಅನಿಸ್ತದೆ. ದಿವಸ ಸಣ್ಣ ಸಣ್ಣ ಮಕ್ಳ ಜೊತೆ ಎಲ್ಲ ಟೈಮ್ ಕಳಿಬೇಕಾಗತ್ತೆ, ಚಲೋ ಅನಿಸ್ತದ. ಹೆಚ್ಚಾಗಿ ಪೊಲೀಸರು ಯಾರು ಕರೆಯಂಗಿಲ್ಲ ಫಂಕ್ಷನ್ಕದು. ಕರಿತಾರನ್ರಿ? ಇದು ಫಸ್ಟ್ ಟೈಮ್ ಕರೆದಿರಿ, ಖುಷಿ ಆಯ್ತು ನಮಗೂ.
ಯೂಸ್ ಮಾಡ್ಬೇಕು. ಏ ಇಲ್ಲ, ಆಟ ಗೀಟ ಆಡ್ಬೇಕು. ಒಳ್ಳೇದ್ ಮಾಡಿ ಯಾರು ಮುಂದ್ ಬಂದಾರ? ಹಾ, ಇರ್ತದ ಮೊಬೈಲ್ನಾಗ ಎಲ್ಲಾನು ಸಿಗ್ತದ. ಇವತ್ತು ದೊಡ್ಡವ್ರು ಹಿಡ್ಕೊಂಡು.
ಮೂರ್ ಸಾವಿರದ ಎಂಟುನೂರ ಐವತ್ತು ಅಂಕಗಳನ್ನು ಪಡೆದುಕೊಂಡು ನಿಮಗೆ ನೋಡಿ ಪಾಪ, ಹೌದಾ? ನೋಡಿ, ಇನ್ನೊಂದು ಇನ್ನೊಂದು ಸ್ವಲ್ಪ ಇನ್ನೊಂದು ಐವತ್ತು ಅಂಕ ನೂರ ಅಂಕ ತೊಗೊಂಡಿದ್ರೆ ಬಹಳ ಚಂದ ಆಗ್ತಿತ್ತು, ಹೌದಾ? ಮೂರ್ ಸಾವಿರದ ಎಂಟುನೂರ ಐವತ್ತು ಅಂಕ ಅಡ್ಡೆ ಈ ಮೂರ್ ಸಾವಿರದ ಎಂಟುನೂರ ಐವತ್ತು ಅಂಕಗಳನ್ನು ಪಡೆದುಕೊಂಡು ಪ್ರಥಮ ಸ್ಥಾನ ಆರ್ಸಿಬಿ. ವಿದ್ಯಾರ್ಥಿಗಳು ಬಾಲಕಿಯರು ಮೇಲ್ಗಡೆ ಬಂದು ಸಮಗ್ರ ವೇದಿಕೆ ಅರ್ಧ.
ಬೇಗ ಬೇಗ ಹೋಗ್ಬೇಕು, ಯಾರು ಹೋಗ್ತಾರ? ಸತತವಾಗಿ ನಮಗ ಒಂದು ವಾರ್ಷಿಕ ಕ್ರೀಡಾಕೂಟವನ್ನು ನಮ್ಮ ಸಂಸ್ಥೆಯವರು ಆ ಎಲ್ಲ ಒಂದು ಸಹಕಾರ.